ಈ ಜೀವನದ ಅತಂತ್ರ ಸ್ಥಿತಿ ಏನಿದೆ, ಈ ಅಸ್ತಿತ್ವದ ಭ್ರಮೆ ಅಂತೇನಿದೆಯೋ, ಈ ಕಲ್ಪನೆಯಲ್ಲಿ ಒದ್ದಾಡುವಂತಹ ಮನುಷ್ಯನನ್ನ ಕಂಡ್ರು ಶರೀಫರು. ಕಂಡು ಶರೀಫರಿಗೆ ಆಶ್ಚರ್ಯ ಆಯ್ತು. ಈ ದೇಹಭಾವವನ್ನು ಹೊಂದಿ ಆತ್ಮಭಾವವನ್ನು ಜನ ಮರೆತು ಬಿಟ್ರಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ಇನ್ನೊಂದು ಹಾಡು ಬರೀತಾನೆ. ಅದ್ಭುತವಾದಂಥ ಪದ್ಯ, ಅದನ್ನು ಕೇಳಿಸ್ಕೋಬೇಕು. ಎಷ್ಟು ಚೆನ್ನಾಗಿರೋ ಪದ್ಯ ಅಂದ್ರೆ ಎಂಥ ಮೋಜಿನ ಕುದುರೆ ಅಂತ. ಎಂಥ ಮೋಜಿನ ಕುದುರೆ ಅಲ್ವಾ ಇದು. ಆ ಕುದುರೆ ಮೇಲೆ ಕೂತ್ರೆ ಇಳಿಬೇಕು ಅಂತ ಅನ್ಸಲ್ಲ, ಬಹಳ ದಿವಸ ಕೂಡೋಕ್ ಆಗಲ್ಲ ಅಂತೂ ಗೊತ್ತಿದೆ, ಆದ್ರೂ ಕುದುರೆ ಬಿಡೋಕ್ ಮನಸ್ಸಿಲ್ಲ ನಮಗೆ. ಆ ಕುದುರೆ ಎಂಥ ಮೋಜಿನ ಕುದುರೆ ಅಂತ ಬರೀತಾರೆ. ಎಂಥ ಮೋಜಿನ ಹಾಡು ಇದು, ಮೋಜಿನ ಕುದುರೆ ಹಾಡು. ಎಂಥ ಮೋಜಿನ ಕುದುರೆ ಹತ್ತಿದ ಮೇಲೆ ತಿರುಗುವುದು 11 ಫೇರಿ. ಈ ಫೇರಿ ಅನ್ನುವಂಥದ್ದು ಬಹಳ ಸಾಮಾನ್ಯ ಪದ ಇದು. ಪ್ರಭಾತ್ ಫೇರಿ ಅಂತಿದ್ವಿ ನಾವೆಲ್ಲ ಅವಾಗ. ಆಗಸ್ಟ್ 15 ಬೆಳಗ್ಗೆ ಎಲ್ಲ ಹುಡುಗರು ಹೊಳ್ಕೊಂಡು ಊರು ಸುತ್ತ ಹಾಕ್ಬೇಕು. ಫೇರಿ ಅಂತಂದ್ರೆ ಸುತ್ತ ಹಾಕೋದು ಅಂತ. ಈ ಕುದುರೆ ಏನ್ ಮಜಾ ಅಂತಂದ್ರೆ ಮೋಜಿನ ಕುದುರೆ. ಈ ಕುದುರೆಗಳ ಕತೆ ಬಹಳ ವಿಚಿತ್ರ ವಿಚಿತ್ರ ಇರ್ತವೆ. ಇತ್ತೀಚೆಗೊಂದು ಬರ್ದಿದ್ದೆ ನಾನು, ಎಲ್ಲೋ ಕೇಳಿದ್ದು. ಈ ಕುದುರೆ ನಿಭಾಯಿಸೋದು ಬಹಳ ಕಷ್ಟ. ಅವ್ರ ಭಾಷೆ ನಮಗ ಅರ್ಥ ಆಗ್ಬೇಕು, ನಮ್ಮ ಭಾಷೆ ಅದಕ್ಕೆ ಅರ್ಥ ಆಗ್ಬೇಕು ಹತ್ತೋರಿಗೆ. ಕುದುರೆಗೂ ಕುದುರೆ ಸವಾರರಿಗೂ ಹೊಂದಾಣಿಕೆ ಆಗದೆ ಹೋದ್ರೆ ಬಹಳ ಕಷ್ಟ. ಒಬ್ಬ ಮನುಷ್ಯ ಇದ್ದ, ಅವನು ಪುರೋಹಿತ, ರಾಜನ ಪುರೋಹಿತನಾಗಿದ್ದವನು, ಧರ್ಮ ಎಲ್ಲ ಮಾಡಿಸೋನು. ಅವನೊಂದು ಕುದುರೆ ಸಾಕೊಂಡಿದ್ದ. ಅದು ವಿಶೇಷವಾದಂಥ ಕುದುರೆ. ಅದು ಹೇಗೆ ತಂದಿದ್ನೋ, ಅದು ಏನ್ ಟ್ರೈನಿಂಗ್ ಕೊಟ್ಟಿದ್ನೋ ಗೊತ್ತಿಲ್ಲ, ಹೋಗೋದು ಮಾತ್ರ ಅಸಾಧ್ಯ ವೇಗದಲ್ಲಿ ಹೋಗ್ತಾ ಇತ್ತಂತೆ ಅದು. ಉಳುಕಿ ಕುದುರೆಗಳು 4 ತಾಸಿನಲ್ಲಿ ಹೋಗುವಂತ ದಾರಿನ 1 ತಾಸಲ್ಲಿ ಹೋಗ್ಬಿಡ್ತಿತ್ತು. ಕಣ್ಣಿಗೆ ಕಾಣಿಸಲ್ಲ, ಗಾಳಿ ಸಬರ್ರಂತ ಹೋಗ್ಬಿಡೋದಂತೆ. ಇವನ್ ಪುರೋಹಿತ ಏನ್ ಮಾಡೋನು, ಆ ಕುದುರೆ ಹತ್ತಿ ಅವನು ಓಡಿಸ್ಬೇಕಾದ್ರೆ ಕುದುರೆ ಕಲ್ತವನಲ್ಲ ಅವನು, ಅದು ಕುದುರೆ ಮೇಲೆ ಹೋಗ್ಬೇಕಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಕುದುರೆ ಮೇಲೆ ಜೈ ಭಗವಾನ್ ಅಂತಿದ್ದ. ಜೈ ಭಗವಾನ್ ಅಂದ ತಕ್ಷಣ ಬೌ ಅಂತ ಓಡ್ತಾ ಇತ್ತು ಕುದುರೆ. ಅದು ಎಷ್ಟು ವೇಗದಾಗ ಹೋಗಿ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ಗಟ್ಟಿ ಹಿಡ್ಕೊಂಡು ಕೂತ್ಕೊಂಡ್ಬಿಡೋಣ ಕಣ್ಣು ಮುಚ್ಕೊಂಡು ಎಲ್ಲಿ ಹೋಗ್ಬೇಕು ಅಂತ, ಆ ರೀತಿ ಓಡ್ತಾ ಇತ್ತಂತೆ. ಓಂ ಶಾಂತಿ ಅಂದ್ಕೊಂಡು ನಿಂತ್ಕೊಂಡ್ಬಿಡ್ತಿತ್ತು. ಅವನು ತನಗೇನ್ ಬರ್ತಿತ್ತು ಅದನ್ನ ಹೇಳಿದ್ದ, ಕುದುರೆಗೆ ಅರ್ಥ ಆಗಿತ್ತು. ಆ ಕುದುರೆ ಭಗವಾನ್ ಜೈ ಭಗವಾನ್ ಅಂದ ತಕ್ಷಣ ಓಡೋದು, ಓಂ ಶಾಂತಿ ನಿಂತೋದು. ಎಲ್ಲಾರ ಕಣ್ಣಿಗೆ ಒಂಥರ ಕೀಸರಾಗಿತ್ತದು. ಇಂಥ ಕುದುರೆ ನಮಗಿರಬಾರ್ದೆ. ರಾಜ ಕೂಡ ಕೇಳಿ ನೋಡ್ದ, ಆ ಕುದುರೆ ಕೊಡ್ತೀಯನಪ್ಪ ಅಂತ. ಏನ್ ಮಾಡ್ತೀರಿ ಪುರೋಹಿತರ ಕುದುರೆ, ನಮ್ಗಿರ್ಲಿ ಬಿಡ್ರಿ ಅದು ಅಂತ ಹೇಳ್ದ. ಕೊಡ್ಲಿಲ್ಲ. ಆ ನಾಯಕ ಇರ್ತಾನಲ್ಲ ಸೇನಾಪತಿ, ಅವನು ಹೊಟ್ಟೆ ಉರಿ ಶುರುವಾಯ್ತು. ನನಗಿರ್ಬೇಕೆಂತ ಕುದುರೆ ಈ ಬಡ ಬ್ರಾಹ್ಮಣ ಇಟ್ಕೊಂಡು ಏನ್ ಮಾಡ್ತಿದ್ದಾನೆ ಕುದುರೆನ? ಯಾವುದೋ ಕುದುರೆ ಸಿದಾನಕ್ಕೆ ಹೋದ್ರೆ ನಡೀತೀವಿ, ಏನ್ ಅರ್ಜೆಂಟ್ ಇಲ್ಲ. ನಾನು ಯುದ್ಧಕ್ಕೆ ಹೋದಾಗಿಂತ ಕುದುರೆ ಇದ್ರೆ ಎಲ್ಲ ಸೈನ್ಯ ಗೆದಿಬಹುದು ಅಂತ ಕೇಳ್ಕೊಂಡ, ಕೊಡ್ಲಿಲ್ಲ. ಕೊನೆಗೆ ಸೇನಾಧಿಕಾರಿಗೆ ಈ ಬ್ರೇನ್ಗಿಂತ ಮಸಲೆ ಜಾಸ್ತಿ.
ಅದಕ್ಕೆ ಆತ ಏನ್ ಮಾಡ್ದ, ಹಿಂಗಾದ್ರೆ ಬ್ರಾಹ್ಮಣ ಒಪ್ಪಲ್ಲ ಅಂತ ಹೇಳಿ ಯಾವುದೋ ಒಂದು ಚಾರ್ಜ್ ಹಾಕಿ ಜೈಲಲ್ಲಿ ಹಾಕ್ಬಿಟ್ಟ ಅವನು. ಹಾಕಿದ್ಮೇಲೆ ಕುದುರೆನ ಯಾರು ನೋಡ್ಕೋಬೇಕು, ತಾನೇ ತಗೊಂಡ. ಸಂತೋಷ ಆಯ್ತು, ಕುದುರೆ ಮೇಲೆ ಕೂತ್ಕೊಂಡ. ಹಲೆ ಹಲೆ ಅಂದ ಹೋಗ್ಲಿಲ್ಲ, ಹೋಗು ಅಂದ ಹೋಗ್ಲಿಲ್ಲ. ಅದಕ್ಕಿದ್ರ ಭಾಷೆ ಗೊತ್ತಿಲ್ಲ. ಕೊನೆಗೆ ಅವನಿಗೆ ನೆನಪಾಯ್ತು, ಓಹೋ ಆ ಪುರೋಹಿತನೋ ಭಗವಾನ್ ಅಂತ ಇದ್ದ ಅನ್ಕೊಂಡು ಜೈ ಭಗವಾನ್ ಅಂದ. ಅಂದ ತಕ್ಷಣ ಸುಯ್ ಅಂತ ಓಡ್ತು. ಆ ಓಡಿದ್ರೆ ಗಾಳಿ ವಿಮಾನ ಹೋದಂಗೆ ಹೋಗೋದು. ಇವನ್ ಗಾಬರಿ ಆಗ್ಬಿಡ್ತು ಸೇನಾಪತಿಗೆ. ಹಿಡ್ಕೊಂಡ, ಸ್ವಲ್ಪ ಹೊತ್ತಿಗೆ ಕಂಟ್ರೋಲ್ ಬಂತು, ಮ್ಯಾನೇಜ್ ಸ್ಪೀಡಿಗೆ ಹೊಂದ್ಕೊಂಡ. ಇದು ಕುದುರೆ ಓಡ್ತಾನೆ ಇದೆ, ಇವನ್ ಡೈರೆಕ್ಷನ್ ಹೇಳಿಲ್ಲಲ್ಲ ಎಲ್ಲಿ ಹೋಗ್ಬೇಕು ಅಂತ. ಹೋಗ್ತಾ ಇತ್ತು, ಪರ್ವತದ ಕಡೆ ಹೋಗ್ತಾ ಇತ್ತು. ಅವನು ಗಾಬರಿ ಆಯ್ತು, ನೋಡ್ತಾನೆ ಪರ್ವತ ತುದಿ ಕಡೆ ಹೋಗ್ತಾ ಇದೆ, ಮುಂದೆ ಪ್ರಪಾತ, ದೊಡ್ಡ ಪ್ರಪಾತ, ಬಿದ್ದು ಸತ್ತು ಹೋಗ್ತೀನಿ, ನಿಲ್ಲಿಸ್ಬೇಕು, ನಿಲ್ಲು ನಿಲ್ಲು ಅಂತ ಲಗಾಮ್ ಹೇಳ್ದ. ಅದು ಗೊತ್ತೇ ಇಲ್ಲ, ಹೋಗ್ತಾ ಇದೆ ಹಾಗೇನೆ, ಅದ್ರ ಭಾಷೆ ಬಂದಿಲ್ಲಲ್ಲ. ಕೊನೆಗೆ ನೆನಪಾಯ್ತು ಅವನಿಗೆ, ಅಯ್ಯೋ ಇನ್ ಹೋಗ್ತೀನಿ ನಾನು, ಬಿದ್ದು ಹೋಗ್ತೀನಿ ಅಂದಾಗ ನೆನಪಾಯ್ತು, ಓಂ ಶಾಂತಿ ಅಂತಿದ್ದ ಅಂತ. ಓಂ ಶಾಂತಿ ಅಂದ, ಕರ್ರ ಅಂತ ನಿಂತ್ಕೊಂಡು ಬ್ರೇಕ್ ಹಾಕಿ ನಿಂತ್ಕೊಂಡಂಗೆ 10 ಅಡಿ ನೆಲ ಕಿತ್ತು ಹೋಗಂಗೆ ಕಿತ್ಕೊಂಡ್ ಬಿಡ್ತು. ನೋಡ್ತಾನೆ, ಪ್ರಪಾತದಿಂದ 5 ಅಡಿ ಮಾತ್ರ ದೂರ ಇದ್ದಾನೆ. ಅಪ್ಪ ಪಾರಾದೆ, ಇಂತಹ ಕುದುರೆ ಸಿಕ್ಕಾಕೊಂಡು ಅಂದ್ಕೊಂಡು ಪಾರಾದ್ನೆಲ್ಲ ಅಂತ ದೇವ್ರ ಕೃತಜ್ಞತೆ ಹೇಳ್ಬೇಕಲ್ಲ. ಆಕಾಶ ಕಡೆ ಮುಖ ಮಾಡಿ ಜೈ ಭಗವಾನ್ ಅಂದ. ಮುಂದೆ ಏನಾಯ್ತು ಅಂತ ಗೊತ್ತು ನಿಮ್ಗೆ, ಏನಾಯ್ತು ಅಂತ. ಅದಕ್ಕೆ ಹೇಳ್ತಾರೆ, ಈ ಮೋಜಿನ ಕುದುರೆ, ಮೋಜಿನ ಕುದುರೆ ಅದು. ಆದ್ರೆ ಮೋಜಿನ ಕುದುರೆ ಹತ್ತವನು ಶಕ್ತನಾಗಿರ್ಬೇಕು, ಇಲ್ದಿರ ಆಗೋಲ್ಲ. ಅದು ನಿಭಾಯಿಸುವಂತ ಶಕ್ತಿ ಇವನ ಮಾತು ಅದಕ್ಕೆ ಅರ್ಥ ಆಗ್ಬೇಕು, ಅದರ ಚರ್ಯ ಇದಕ್ಕೆ ಅರ್ಥ ಆಗ್ಬೇಕು ಅಂದಾಗ ಸರಿಯಾಗೋದು. ಇಂಥ ಮೋಜಿನ ಕುದುರೆ ಅದಲ್ಲ, ಹತ್ತಿದ ಮೇಲೆ ತಿರುಗುವುದು 11 ಫೇರಿ. ಇಷ್ಟು ಚಂದದ ಅರ್ಥ. ಇದನ್ನು ಜಾನಪದ ಹಾಡ್ದಂಗೆ ಹಾಡ್ಬಿಡ್ತಾರೆ ಅಲ್ಲೆಲ್ಲ ಜನ ನೋಡೋಕೆ ಚಂದ ಹಾಡ್ತಾರೆ. ಯಾವ ಕುದುರೆ ಬಗ್ಗೆ ಹೇಳ್ತಿದ್ದಾರೆ? ಈ ಒದ್ದಾಡೋ ಜೀವ ಇದೆಯಲ್ಲ, ಈ ಜೀವ ಕುದುರೆ ಇದ್ದ ಹಾಗೆ. ದೇಹ ಭಾವದಲ್ಲಿ ಬಂದಂತಹ ಜೀವ ಇದೆಯಲ್ಲ, ಇದು ನಾನು ನಾನು ಅನ್ಕೊಂಡಂತ ದೇಹ ಇದೆಯಲ್ಲ, ಇದು ಕುದುರೆ ಇದ್ದ ಹಾಗೆ. ಒಂದು ಸಲ ಜೀವ ದೇಹದಲ್ಲಿ ಬಂತೋ ಕುದುರೆ ಏರ್ತು. ಏರಿದ ತಕ್ಷಣ 11 ಫೇರಿ ಹಾಕ್ಸತ್ತೆ ಅದು, 11 ಸುತ್ತ ಹಾಕ್ಸತ್ತೆ, ನಿಮ್ಮನ್ನು ಬಿಡಲ್ಲ ಅದು. 5 ಪಂಚೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, ಒಂದು ಅಹಂಕಾರ. ಇವು 11 ಸುತ್ತ ಹಾಕ್ಸ್ತಾವ್ ನೋಡಿ. ಒಂದೊಂದೇ ಸಾಕು ಜೀವ ತೆಗೆಯೋದಕ್ಕೆ, 11 ಸೇರ್ಕೊಂಡ್ರೆ ಗತಿ ಏನು? ಆದ್ರೆ ಬಿಡೋಲ್ಲ ಅವು. ಈ ಕುದುರೆ ಜೈ ಭಗವಾನ್ ಅಂದಾಗೆ ಅಂದದ್ದಷ್ಟೇ ಓಡೋದೇ ಕೆಲಸ ಅದ್ರದ್ದು. ಒಂದು ಸಲ ಜೀವ ಭಾವದಲ್ಲಿ ದೇಹದಲ್ಲಿ ಬಂತೋ ಜೀವ, 11 ಫೇರಿ ಹಾಕ್ಸೇ ಬಿಡುತ್ತೆ. ಕರ್ಮೇಂದ್ರಿಯಗಳು ಎಳಿತಾವೆ, ನಮ್ಮ ಜ್ಞಾನೇಂದ್ರಿಯಗಳು ಕಾಡ್ತವೆ, ಮ್ಯಾಲೆ ಅಹಂಕಾರ ಕೂತ್ಕೊಂಡಿದೆ ಪೀಠದಲ್ಲಿ, ಬದುಕಿರೋವರೆಗೂ ಕಾಡ್ತವೆ. ಈ 11 ಸುತ್ತು ಹಾಕಿಸ್ತಾನೆ ಇರ್ತವೆ ನಮ್ಮನ್ನು. ಆ ಸುತ್ತಿನಲ್ಲಿ ಬಳಸಿ ಬಳಲಿ ಓಂ ಶಾಂತಿ ಅನ್ನೋದು ಗೊತ್ತಿಲ್ಲದೆ ಹೋದ್ರೆ ಹೋಗೋದೇನೋ ಪ್ರಪಾತಕ್ಕೆ. ಈ ಪ್ರಸಂಗ ಅದಕ್ಕೆ ಏನೇನ್ ಮಾಡ್ಬೇಕಾಗ್ತದೆ? ಕುದುರೆನ ಸುಮ್ಮನೆ ಸಂಭಾಳಿಸೋದು ಸುಲಭ ಅಲ್ಲ, ಕುದುರೆನ ಆ ಸಾಕೋದೇ ಬೆಲೆ ಕಷ್ಟ. ಆ ಹೇಗೆ ಸಾಕಬೇಕು ಅನ್ನೋದನ್ನ ಹೇಳ್ತಾರೆ ಆ ಮುಂದಿನ 4 ಸಾಲಲ್ಲಿ. ಎಷ್ಟು ಚಂದ ಹೇಳ್ತಾರೆ. ಆ 3 ನಮ್ಮ ಸಾಧನೆಗೆ 3 ಮಾರ್ಗಗಳು ಅಂತ ಹೇಳ್ತಾರೆ. 4 ಸಾಲಲ್ಲಿ ಹೇಳ್ಬಿಡ್ತಾರೆ ಅದನ್ನ. ಅದು ಹೇಗೆ ಹೇಳ್ತಾರೆ ನೋಡೋಣ.
ಹಚ್ಚನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು, ಸಂಸ್ಕಾರ ಕಮಚಿಲೆ ಹೊಡೆಯಲಿಬೇಕು, ಅಚ್ಚುತ್ತ ಮೆಚ್ಚುವಂತೆ ಮೈ ತಿಕ್ಕಬೇಕು. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ.
ಕುದುರೆ ತಗೊಳ್ಳೋದು ಸರಿ, ಅದನ್ನ ನಡ್ಸ್ಕೊಳ್ಳೋಂಥ ರೀತಿ ಬೇಕಲ್ಲ. ಅದು ಕೆಲಸ ಅಪೇಕ್ಷೆ ಮಾಡುತ್ತೆ ಯಜಮಾನನ ಕಡೆಯಿಂದ, ಏನೇನ್ ಮಾಡ್ಬೇಕು ಅಂತ ಹಾಕ್ತಾರೆ. ಹಚ್ಚನ್ನ ಕರಡ ಹಾಕಲಿಬೇಕು. ಕರಡ ಅಂದ್ರೆ ಹುಲ್ಲು, ಹಚ್ಚನ್ನ ಅಂದ್ರೆ ಹಸಿರಾದ. ಆ ಕುದುರೆ ಓಡ್ಬೇಕಾದ್ರೆ ಶಕ್ತಿ ಬೇಕಲ್ವಾ, ಅದಕ್ಕೆ ಹಚ್ಚನ್ನ ಕರಡ ಹಾಕಲಿಬೇಕು. ದಿನ ಹುಡುಕಾಡಿ ಹಸಿ ಹುಲ್ಲು ತಂದು ಹಾಕ್ಬೇಕು ಅದಕ್ಕೆ. ನಿಚ್ಚಳ ನೀರು ಕುಡಿಸಲೇಬೇಕು, ಅದಕ್ಕೆ ಆಹಾರ ಕೊಡಬೇಕು, ನೀರು ಕೊಡಬೇಕು. ಎಷ್ಟು ಚೆನ್ನಾಗಿದೆ ಗೊತ್ತಾ? ದೇಹ ಭಾವದಲ್ಲಿ ಜೀವ ಬಂದ್ಮೇಲೆ ಕರ್ಮವನ್ನ ಮಾಡಲೇಬೇಕು, ಬಿಡೋಕ್ಕಾಗೋದೇ ಇಲ್ಲ. ನೀರ್ ಕೊಡಬೇಕು, ಹುಲ್ಲು ಹಾಕಬೇಕು. ದೇಹ ಬಂದಿದೆಯಲ್ಲ, ಅದನ್ನು ಸರಿಯಾಗಿ ನೋಡ್ಕೋಬೇಕು. ಕಲ್ಮಶದ ವಲ್ಮೀಕವೆಂದೊಡಲ ಜರೆಯದಿರು, ಬ್ರಹ್ಮಪುರಿಯಂದಿದನು ಋಷಿಗಳು ವರದಿಹರು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಿಮ್ಮ ಗುರಿಗೈದಿಪೋದ ಮಂಕುತಿಮ್ಮ ಅಂತ. ಕಲ್ಮಶದ ವಲ್ಮೀಕವೆಂದೊಡಲ ಜರೆಯದಿರು. ಈ ದೇಹ ಅಯ್ಯೋ ಏನೋ ಪ್ರಯೋಜನ ಹುತ್ತ ಅಂತ ಅನ್ಬೇಡ, ಬರೀ ಕೊಳೆ ತುಂಬಿದಂತ ಚೀಲ ಅಂತ ಅನ್ಬೇಡ ಇದಕ್ಕೆ. ಯಾಕಂದ್ರೆ ಬ್ರಹ್ಮಪುರಿ ಎಂದಿದನು ಋಷಿಗಳು ವರದಿಹರು, ಇದನ್ನ ಬ್ರಹ್ಮಪುರಿ ಎಂದಿದ್ದಾರೆ. ಈ ದೇಹದೊಳಗೆ ತಾನೇ ಬಿಂಬರೂಪಿ ಪರಮಾತ್ಮ ಕೊಡೋಕೆ ಸಾಧ್ಯ ಆದದ್ದು ದೇಹದೊಳಗೆ. ಆದ್ರಿಂದ ಇದು ಬ್ರಹ್ಮಪುರಿ ಅಂತ ಋಷಿಗಳು ಹೇಳಿದ್ದಾರೆ. ಅದಕ್ಕೇನ್ ಮಾಡ್ಬೇಕು? ಎಷ್ಟು ಚೆನ್ನಾಗಿದೆ ಮಾತದು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಿಮ್ಮ ಗುರಿಗೈದಿಪುದು ಮಂಕುತಿಮ್ಮ. ಈ ಕುದುರೆ ಅನ್ನುವಂಥದ್ದು ದೇಹಕ್ಕೆ ಸಾಮಾನ್ಯವಾಗಿ ಹೋಲಿಸುವಂಥದ್ದು. ಅದು ಕುದುರೆ ಎಂಥದ್ದದು? ಹಮ್ಮುಳ್ಳ ಹಯ, ಹಮ್ಮು ಶಕ್ತಿ ಇದೆ ಅದಕ್ಕೆ, ಮಹಾ ಶಕ್ತಿ ಇದೆ. ಆ ಹಮ್ಮುಳ್ಳ ಹಯವ ಕಾಪಿಟ್ಟು ಅದನ್ನು ಚೆನ್ನಾಗಿ ಕಾಪಾಡಿಕೊಂಡು ಕಡಿವಣ ತೊಡಿಸೆ. ಅದಕ್ಕೆ ಎಷ್ಟು ಎರಡು ಕೆಲಸ ಇದೆ. ಒಂದು ಆಹಾರನೂ ಹಾಕಬೇಕು ಶಕ್ತಿ ಬರೋ ಹಾಗೆ, ಅದನ್ನ ಶಕ್ತಿಯ ನಿಗ್ರಹ ಮಾಡೋ ಹಾಗೆ ಲಗಾಮು ಇರಬೇಕು. ಬರೀ ಊಟಕ್ಕೆ ಹಾಕಿದ್ರೆ ಪ್ರಯೋಜನ ಇಲ್ಲ, ಲಗಾಮು ಇರಬೇಕು. ಅದಕ್ಕೆ ಶಕ್ತಿನೂ ಇರಬೇಕು, ನಿಯಂತ್ರಣನೂ ಇರಬೇಕು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ಅದು ಮಾಡಿದಾಗ ಏನಾಗುತ್ತೆ? ನಿಮ್ಮ ಗುರಿಗೈದಿ ಪುದು ಮಂಕುತಿಮ್ಮ, ನಿಮ್ಮ ಗುರಿ ಕಡೆ ಕರ್ಕೊಂಡು ಹೋಗ್ತದೆ ಅದು. ಅದಕ್ಕೆ ಹೇಳ್ತಾರೆ ಹಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲೇಬೇಕು. ಅದಕ್ಕೆ ಬೇಕಾದಂತ ಆಹಾರವನ್ನ, ನೀರವನ್ನ, ಪೋಷಣೆಯನ್ನ ಕೊಡಬೇಕು. ಅಂದ್ರೆ ಕರ್ಮ ಮಾಡ್ತಾನೆ ಇರಬೇಕು. ಕುದುರೆ ಇರೋವರೆಗೂ ಕರ್ಮ ಬಿಟ್ಟದ್ದಲ್ಲ, ಮೊದಲೇ ಮಾತು. ಎರಡನೇದು, ಸಂಸ್ಕಾರ ಕಮಚೀಲಿ ಹೊಡೆಯಲೇಬೇಕು. ಕಮಚಿ ಅಂದ್ರೆ ಬಾರ್ಕೋಲು ಅಂತಾರೆ ಅದನ್ನ ಚಾವಟಿಗೆ ಅಂತ ಕರಿಬಹುದು. ಚಾವಟಿಯಿಂದ, ಸಂಸ್ಕಾರ ಅನ್ನುವಂಥ ಚಾವಟಿಯಿಂದ ಹೊಡೆತ ಬೀಳ್ತಾ ಇರಬೇಕು. ಈ ದೇಹಕ್ಕೆ, ಜೀವಕ್ಕೆ ಸಂಸ್ಕಾರ ಆಗದೆ ಹೋದ್ರೆ ಹಾದಿ ಬಿಟ್ಟು ಇನ್ನೆಲ್ಲೋ ಹೋಗ್ಬಿಡುತ್ತೆ.
ಅದು ನಿಗ್ರಹ ಮಾಡ್ಬೇಕು. ಕಡಿವಾಣ ತೊಡಿಸಿ ಅಂತ ಹೇಳ್ತಾರಲ್ಲ, ಸಂಸ್ಕಾರದ ಕಮಚಿ ಆ ಬಾರ್ಕೋಲ್ನಿಂದ ಹೊಡಿತಾ ಇರ್ಬೇಕು. ಯಾಕಂದ್ರೆ ಕುದುರೆ ಸ್ವಭಾವನೇ ಹಾಗೆ. ಸ್ವಲ್ಪ ಬಿಟ್ಟರೆ ಮೈಗಳತನ ಬರುತ್ತೆ, ಸ್ವಲ್ಪ ಜಾಸ್ತಿ ಊಟ ಮಾಡಿದ್ರೆ ಅಹಂಕಾರ ಬರುತ್ತೆ, ಶಕ್ತಿ ಬಂತು ಅಂತ ದಾರಿ ತಪ್ಪಿ ಹೋಗೋ ಅವಕಾಶಗಳು ಹೆಚ್ಚು. ಅದಕ್ಕೆ ಅದನ್ನ ಕಮಚಿಲೆ ಆ ಚಾವಟಿಗೆಯಿಂದ ಹೊಡಿತಾ ಇರಬೇಕು. ಅದು ಸಂಸ್ಕಾರ ಅನ್ನುವಂಥದ್ದು. ಆ ಸಂಸ್ಕಾರದ ಪೆಟ್ಟುಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಗ್ತಾ ಇದ್ರೆ ಆ ದೇಹ ಜೀವ ಒಂದು ಹಾದಿಗೆ ಹೋಗ್ತದೆ. ಎರಡನೇದು ಜ್ಞಾನ, ಇದು ಕಮಚೀಲಿ ಹೊಡೆಯುವಂತಹದ್ದು ಜ್ಞಾನ. ಮೊದಲೇದು ಕರ್ಮ. ಎರಡು ಸಾಲಲ್ಲಿ ಕರ್ಮದ ಬಗ್ಗೆ ಹೇಳ್ತಾರೆ, ಇದರ ಜ್ಞಾನ ಹೇಳ್ತಾರೆ. ಕೊನೆಗೆ ಈ ಚೆನ್ನಾಗಿರೋ ಮಾತು ನಾಲ್ಕನೇದು, ಅಚ್ಯುತ ಮೆಚ್ಚುವಂತೆ ಮೈ ತಿಕ್ಕಬೇಕು ಅಂತ. ಆ ಕುದುರೆ ಮೈ ತಿಕ್ಕಬೇಕು. ಮೈ ತಿಕ್ಕೋದು ಹೇಗೆ? ನನ್ನ ಮೆಚ್ಚುಗೆ ಅಲ್ಲ, ಅಚ್ಯುತ ಆ ಭಗವಂತ ಮೆಚ್ಕೊಳ್ಳೋ ಹಾಗೆ ಮೈ ತಿಕ್ಕಬೇಕು ಒಂದೇ. ಅಂದ್ರೆ ಮೊದಲನೇದು ಕರ್ಮ ಮಾರ್ಗ ಹೇಳಬೇಕು, ಎರಡನೇದು ಜ್ಞಾನವನ್ನು ಬಿಡಬೇಡಿ, ಕೊನೆಗೆ ಭಕ್ತಿಯಲ್ಲಿ ಶರಣಾಗತನಾಗಬೇಕು, ಅಚ್ಯುತ ಬೆಚ್ಚಬೇಕು, ಅವನು ಸರ್ಟಿಫೈ ಮಾಡ್ಬೇಕು ಅದನ್ನ. ಕರ್ಮ, ಜ್ಞಾನ, ಭಕ್ತಿ ಮೂರನ್ನು ನಾಲ್ಕು ಸಾಲಲ್ಲಿ ಸೇರಿಸಿದ್ದಾರೆ. ಇದನ್ನ ಮೂರನ್ನು ಸೇರಿಸಿದಾಗ ಅದು ಮೋಜಿನ ಕುದುರೆ. ಆ ಮೋಜಿನ ಕುದುರೆ ಮೇಲೆ ಕೂತಾಗ 11 ಫೇರಿ ಹೊಡೆಸ್ತದೆ.